ಆರ್ನೂರು ವರ್ಷಗಳ ಜವನಿಕೆಯ ತೆರೆದು ನಮ್ಮ ರಾಜ್ಯದ ವಿಭವದುನ್ನತಿಯ ನೋಡು. ಧೀರ ಗಂಭೀರತೆಯ ತತ್ವ ಸತ್ವೋನ್ನತಿಯ ವಾರಿಧಿಯಲಿ ಮಿಂದು ಬಳಿಕ ಮುಂದೋಡು. ಆರ್ನೂರು ವರ್ಷಗಳ ಜವನಿಕೆಯ ತೆರೆದು ನಮ್ಮ ರಾಜ್ಯದ ವಿಭವದುನ್ನತಿಯ ನೋಡು. ಧೀರ ಗಂಭೀರತೆಯ ತತ್ವ ಸತ್ವೋನ್ನತಿಯ ವಾರಿಧಿಯಲಿ ಮಿಂದು ಬಳಿಕ ಮುಂದೋಡು. ಭಾರತವನಳುರಿ ಮಸಗಿದ ಕಾಳಮೇಘಗಳ ತೂರಿ ಬಂದುದು ಕನ್ನಡಿಗರಾತ್ಮ ತೇಜ. ಬೀರಸಿರಿನ ಭವನಂಡಲೆದು ವಿಜಯಶ್ರೀಯು ಸೇರಿ ಬಿತ್ತರಗೊಂಡಿದೆಮ್ಮ ಸಾಮ್ರಾಜ್ಯ. ಒಮ್ಮೆ ಭಾರತದ ಧರ್ಮ ಜ್ಯೋತಿ ನಂದುತ್ತಿದೆ, ಒಮ್ಮೆ ರಕ್ತದ ತೈಲವೆರೆದು ಬೆಳಗಿಸಿದ ಹೆಮ್ಮೆ ನಮಗುಂಟು. ಭಾರತದ ಸಂಸ್ಕೃತಿಗೆ ಕುಡಿ ಹೊಮ್ಮಿಸಿದ ಬಲುಹುಂಟು ಸಿರಿಗೆ ಕನ್ನಡದ. ಆರ್ನೂರು ವರ್ಷಗಳ ಜವನಿಕೆಯ ತೆರೆದು ನಮ್ಮ ರಾಜ್ಯದ ವಿಭವದುನ್ನತಿಯ ನೋಡು. ನಮ್ಮ ಹೆಮ್ಮೆಯ ಮಕುಟ ಗಂಡುತನದೇರಾಟ, ನಮ್ಮ ಸಂಸ್ಕೃತಿ ಕಲೆಗಳಿಗೊಂದು ಸವಿಯೂಟ, ನಮ್ಮ ಬೆಳ್ಜಸದ ಗುಡಿ ಸಾಹಸದ ತುತ್ತ ತುದಿ, ನಮ್ಮ ಸ್ವತ್ವದ ಸತ್ವದುರಿ ವಿಜಯನಗರಿ. ಕಾಡ ಹೊನಲಿದಿರು ಮಳಲೊಟ್ಟಂತರಿಯ ದಬ್ಬಾಳಿಕೆಯ ಭಾರತದ ಕೋಟಿ ಕೋಟಿಗಳು ಬೀಳುತ್ತಿರೆ ನೆಲಗಟ್ಟು, ಪೌರುಷದ ಬಗೆಗಟ್ಟು ಮೇಲೆದ್ದು ಬಂದ ಗಿರಿಯಿದು ವಿಜಯನಗರಿ. ಇಂದು ಜಡತೆಯ ಹುದಲೊಳಾಳ್ದ ಕನ್ನಡದ ಹೃದಯಾಂಧಕಾರದಿ ವಿಜಯನಗರದ ನೆನಪು ಬಂದೆಮ್ಮ ಧಮ ಧಮನಿಯಲಿ ಧುಮುಕಿದರೆ, ಬಂದೇ ಬರುವುದೆಮ್ಮ ಮುಂಬಾಳ್ಗೆ ಬೆಳಕು, ಬಂದೇ ಬರುವುದೆಮ್ಮ ಮುಂಬಾಳ್ಗೆ ಬೆಳಕು.